ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
Mahindra Maxximo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದೌದು, ಅದು ಸೇಲಿಂಗ್ ಮಾಡಬೇಕಾಗಿತ್ತು.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಫೋರ್ಟೀನ್ ಸರ್.
ಓನರ್ ಎಷ್ಟು ಇದ್ದಾರೆ?
ಏನು ಸರ್?
ಓನರು?
ಓನರು ನಾವು ಮೂರನೇವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಇಲ್ಲ, ಎಫ್ ಸಿ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಏನು ಸರ್?
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ಅರ್ಥ ಆಗಲಿಲ್ಲ. ಅಲ್ಲ, ನೀವು ನೀವೇ ಮಾಡ್ಕೊಳ್ತೀರಾ ಅಂದ್ರೆ ಅದೇ ನೀವೇ ಹೇಳ್ಬೇಕು. ಈಗ ಹಂಗೆ ಏನಾಯ್ತೋ ಹಂಗೆ ಕೊಡೋಣ ಅಂತ.
ಹ್ಮ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿ ಒಂದೂವರೆ ಮೇಲೆ ಆಗಿರ್ಬೇಕು.
Tyre condition?
Tyre condition ಚೆನ್ನಾಗಿಲ್ಲ. ಟೈರ್ ಬೇಕಾದ್ರೆ ಒಂದು ಹಾಕ್ಸ್ಕೊಡೋಣ, ಅದೇನು ತೊಂದರೆ ಇಲ್ಲ. ನಮ್ದು ಇನ್ನೊಂದು ಗಾಡಿ ಇದೆ, ಎಲ್ಲ ಬೇಕಾದ್ರೆ ಚೇಂಜ್ ಮಾಡ್ಕೊಡ್ತೀವಿ ಹೊಸದು.
Engine condition ಚೆನ್ನಾಗಿದೆ? ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಕೊಡುತ್ತೆ ಆಲ್ಮೋಸ್ಟ್ ಒಂದು ಹದಿನೆಂಟು ಗಂಟೆ ಬರುತ್ತೆ.
ಹದಿನೆಂಟು ಕೊಡ್ತೀವಿ.
ಹದಿನೈದರ ಮೇಲೆ ಇದೆ ಒಟ್ಟಿನಲ್ಲಿ. ಮೈಲೇಜ್ ಚೆನ್ನಾಗಿದೆ ಸರ್. ಮೈಲೇಜ್ ಏನು ಇದೆಯಲ್ಲ, ಪ್ರಾಬ್ಲಮ್ ಏನಿಲ್ಲ.
ಫೋರ್ ಗೇರ್ ಫೈವ್ ಗೇರ್ ಗಾಡಿ ಇದು?
ಮೈಲೇಜ್ ಚೆನ್ನಾಗಿದೆ. ಹಾಂ.
ಫೋರ್ ಗೇರ್ ಫೈವ್ ಗೇರ್ ಗಾಡಿ?
ಫೋರು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್, ಇದು ಕಗ್ಗಲಿಪುರ ಹತ್ರ.
ಜಿಲ್ಲೆ ಯಾವುದು?
ಇದು ಕನಕಪುರ, ಇಲ್ಲೇ ರಾಮನಗರ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದೇ ನೀವೇನು ಹೇಳ್ತೀರ ನಿಮ್ದ್ರ ಮೇಲೆ. ಒಂದು ಇಪ್ಪತ್ತು ಹೇಳ್ತಾವ್ರ.
ಹಾಂ.
ನೀವೇನು ಹೇಳ್ತೀರ ಇವಾಗ ಅದ್ರ ಮೇಲೆ.
ನಾವೇನು ಗಾಡಿ ತಗೊಳಲ್ಲ, ಯೂಟ್ಯೂಬಿಂದ ಮಾಡಿದ್ದು ಅಪ್ಡೇಟ್ ಮಾಡ್ತೀವಿ.
ಓಕೆ.
ಜನ ತಗೊಳ್ತಾರೆ, ಅದಕ್ಕೆ ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅದೇ ಒಂದು ಇಪ್ಪತ್ತು ಅಂತ ಇದ್ರು, ಕೂತ್ಕೊಂಡು ಮಾತಾಡಿದ್ರೆ ಒಂದು ಹತ್ತು ಇಲ್ಲ ಒಂದು ಗಂಟೆ ಮಾಡ್ಬೋದು.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು, ನಿಮ್ಮ ಕಡೆ ಹೆಚ್ಚು ಮಾಡ್ಕೊಡೋಣ.
Thank you.
Thank you sir.